ಸ್ವಾಗತ ನಮ್ಮ ಸಂಸ್ಕೃತಿ ಚಾನಲ್ಗೆ. ಇವತ್ತು ಏನು ಹೇಳ್ತಾ ಇದ್ದೀನಿ ಅಂದರೆ, ತುಳಸಿ ಗಿಡ ಒಣಗಿದರೆ ಏನು ಮಾಡಬೇಕು? ಕೆಲವೊಂದು ಜನ ಹೇಳ್ತಾರೆ ಒಳ್ಳೆಯದಲ್ಲ, ಮನೆಯಲ್ಲಿ ತುಳಸಿ ಗಿಡ ಒಣಗಬಾರ್ದು ಅಂತ ಹೇಳ್ತಾರೆ. ಕೆಲವೊಮ್ಮೆ ಒಣಗಿದ್ರೂ ಏನೂ ತಪ್ಪಿಲ್ಲ. ಆ ತುಳಸಿ ಗಿಡದಿಂದ ಏನು ಮಾಡಬೇಕು ಅಂದರೆ, ತುಳಸಿ ಗಿಡಗಳನ್ನು ಒಣಗಿದ ಕಡ್ಡಿಗಳನ್ನು 5 ಅಥವಾ 11 ತಗೊಂಡು ಈ ಥರ ರೋಲ್ ಹತ್ತಿಯಲ್ಲಿ ಸುತ್ತಿ ತುಪ್ಪದಲ್ಲಿ ಬತ್ತಿಯನ್ನು ಎದ್ದಿ ಏಕಾದಶಿ ಅಥವಾ ದ್ವಾದಶಿ ದಿವಸ ಶ್ರೀಕೃಷ್ಣನಿಗೆ, ವಿಷ್ಣುವಿನಿಗೆ ಅಥವಾ ನೀವು ವೆಂಕಟರಮಣನಿಗೆ, ವಿಷ್ಣುವಿನ ಅವತಾರವಾದ ಯಾವುದೇ ದೇವರಿಗೂ ಅರ್ಪಿಸಿ ದೇವರ ಮುಂದೆ ಹಚ್ಚಿದರೂ ಒಳ್ಳೆಯದು. ಗುಡಿಗಳಿಗೆ ಹೋಗಿ ಅರ್ಪಿಸಿದ್ರಂತೂ ತುಂಬ ಒಳ್ಳೆಯದು. ಈಗ ಮಂದಿರಗಳಿಗೆ, ಗುಡಿಗಳಿಗೆ ಹೋಗಲು ಆಗಲ್ಲ ಅಂದರೆ ಮನೆಯಲ್ಲಿ ಕೂಡ ಕೃಷ್ಣನ ಫೋಟೋ ಮುಂದೆ, ರಾಮನ ಫೋಟೋ ಮುಂದೆ ಹಚ್ಬೋದು. ಈ ಕೃಷ್ಣ ತುಳಸಿ ಕಡ್ಡಿ ಬತ್ತಿಯನ್ನು ಮಾಡಿ ಹಚ್ಚೋದ್ರಿಂದ ದೇವರು ಬೇಗನೆ ಪ್ರಸನ್ನನಾಗ್ತಾನೆ. ದೇವರ ಕೃಪೆಯ ಆಶೀರ್ವಾದ ನಿಮ್ಮ ಮೇಲಿರುತ್ತೆ ಸದಾ. ನೋಡಿದ್ರಲ್ಲ ವಿಡಿಯೋ, ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ನನ್ನ ಧನ್ಯವಾದಗಳು.